ಬಾಲ ಸಮೃದ್ಧಿ ಯೋಜನೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಪ್ರಜೆಯಾದವರಿಗೆ ಎಲ್ಲ ರೀತಿಯ ಹಕ್ಕುಗಳು ದೊರೆಯುತ್ತವೆ. ಆರ್ಥಿಕವಾಗಿ ಬಲಿಷ್ಠವಾದ ಭವಿಷ್ಯವು ಪ್ರತಿಯೊಂದು ಮಕ್ಕಳ ಹಕ್ಕಾಗಿದೆ. ಆ ಹಕ್ಕನ್ನು ನಮ್ಮ ಮಕ್ಕಳಿಗೆ ನೀಡುವುದು ಹೆತ್ತವರ ಕರ್ತವ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ವ್ಯವಹಾರ ಮತ್ತು ಸಂತೋಷಭರಿತ ಜೀವನಕ್ಕಾಗಿ ಚಿನ್ನು ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಬಾಲ ಸಮೃದ್ಧಿ ಯೋಜನೆಯಲ್ಲಿ ಹಣವನ್ನು ಇರಿಸಿ ಭವಿಷ್ಯವನ್ನು ಭದ್ರಪಡಿಸಿ. ತೊಡಗಿಸುವ ಹಣ ಐದು ಸಾವಿರ, ಮರುಪಾವತಿ ಅವಧಿ ಮತ್ತು ಮೊತ್ತ ಹದಿನೆಂಟು ವರ್ಷಕ್ಕೆ ಐವತ್ತು ಸಾವಿರದ ಒಂದು ನೂರು. ತೊಡಗಿಸುವ ಮೊತ್ತ ಹತ್ತು ಸಾವಿರ, ಹದಿನೆಂಟು ವರ್ಷಕ್ಕೆ ಒಂದು ಲಕ್ಷ. ತೊಡಗಿಸುವ ಮೊತ್ತ ಇಪ್ಪತ್ತೈದು ಸಾವಿರ, ಹದಿನೆಂಟು ವರ್ಷಕ್ಕೆ ಎರಡು ಲಕ್ಷದ ಐವತ್ತು ಸಾವಿರ. ತೊಡಗಿಸುವ ಮೊತ್ತ ಐವತ್ತು ಸಾವಿರ, ಹದಿನೆಂಟು ವರ್ಷಕ್ಕೆ ಐದು ಲಕ್ಷ. ತೊಡಗಿಸುವ ಮೊತ್ತ ಒಂದು ಲಕ್ಷ, ಹದಿನೆಂಟು ವರ್ಷಕ್ಕೆ ಹತ್ತು ಲಕ್ಷ. ಕನಿಷ್ಠ ತೊಡಗಿಸುವ ಮೊತ್ತ ಐದು ಸಾವಿರ. ಅವಧಿ ಪೂರ್ಣ ಮರುಪಾವತಿ ಇರುವುದಿಲ್ಲ. ಅನಿವಾರ್ಯವಾದಲ್ಲಿ ಇಟ್ಟ ಮೊತ್ತಕ್ಕೆ ಇಟ್ಟ ಅವಧಿಗೆ ಉಳಿತಾಯ ಖಾತೆಯ ಬಡ್ಡಿ ದರವನ್ನು ಕೊಡಲಾಗುವುದು. ಈ ಬಾಲ ಸಮೃದ್ಧಿ ಯೋಜನೆಯು ಮಕ್ಕಳಿಗೆ ಅಷ್ಟೇ ಅಲ್ಲದೆ ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಬಹುದು. ನಿಮ್ಮ ನಂಬಿಕೆಯೇ ನಮ್ಮ ಭರವಸೆ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.